ಮಳೆಗಾಲದಲ್ಲಿ ನದಿ ತೀರದ ಪ್ರದೇಶದಲ್ಲಿ ನೆರೆ ಬರುವುದು ಸಾಮಾನ್ಯವಾಗಿದ್ರೂ ನದಿಯೇ ಇಲ್ಲದ ಬಜಪೆಯ ಕೆಂಜಾರು ಪ್ರದೇಶದಲ್ಲಿ ನಿತ್ಯ ನೆರೆಯ ಭೀತಿ ಎದುರಾಗಿದೆ. ಜೋರಾಗಿ ಎಡಬಿಡದೆ ಗಂಟೆಗಳ ಕಾಲ ಮಳೆ ಸುರಿದ್ರೆ ಇಲ್ಲಿನ ಅನೇಕ ಮನೆಗಳು ಜಲಾವೃತಗೊಳ್ಳುತ್ತೆ. ಸೊಂಟ ಮಟ್ಟದ ನೀರು ಮನೆಯ ಒಳಗೆ ತುಂಬಿಕೊಳ್ತಾ ಇರುವ ಕಾರಣ ಈ ಪ್ರದೇಶದ ಜನರು ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ಇಂದು ಏಕಾಏಕಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ವಿಮಾನ ನಿಲ್ದಾಣದ ಸಂಪರ್ಕ ರಸ್ತೆಯಲ್ಲಿ ನದಿಯಂತೆ ಹರಿದು ಬರುವಂತಹ ನೀರು ಸರಾಗವಾಗಿ ಹರಿದು ಹೋಗಲು ಇಲ್ಲಿ ಯಾವುದೇ ವ್ಯವಸ್ಥೆ ಮಾಡಲಾಗಿಲ್ಲ. ಈ ಕಾರಣದಿಂದ ಮಳೆ ನೀರು ಇಲ್ಲಿನ ಮನೆಗಳಿಗೆ ನುಗ್ಗಿ ಜನರಿಗೆ ನಿತ್ಯ ನರಕಯಾತನೆ ಅನುಭವಿಸುವಂತೆ ಮಾಡಿದೆ. ಎರಡು ದಿನಗಳ ಹಿಂದೆ ವಿಪರೀತವಾಗಿ ಸುರಿದ ಮಳೆಗೆ ಇಲ್ಲಿನ ಹಲವಾರು ಮನೆಗಳು ಜಲಾವೃತಗೊಂಡು ಮನೆಯ ವಸ್ತುಗಳು ನೀರಿನಲ್ಲಿ ತೇಲಿಕೊಂಡು ಹೋಗಿದ್ವು. ಈ ಬಗ್ಗೆ ವಿಮಾನ ನಿಲ್ದಾಣದ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿತ್ತು. ಆದರೆ ಯಾರೂ ಕೂಡ ಸ್ಪಂದಿಸದೇ ಇದ್ದ ಕಾರಣ ಸ್ಥಳೀಯ ನಿವಾಸಿಗಳು ಇಂದು ಪ್ರತಿಭಟನೆ ನಡೆಸಿದ್ದಾರೆ. ವಿಮಾನ ನಿಲ್ದಾಣದ ಸಂಪರ್ಕ ರಸ್ತೆಯನ್ನ ಬಂದ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆ ಬಗೆಹರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಬಂದ ಬಜಪೆ ಪೊಲೀಸರು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದು ಸಮಸ್ಯೆಯನ್ನ ಬಗೆಹರಿಸುವ ಪ್ರಯತ್ನ ನಡೆಸಿದ್ದಾರೆ. ಆದರೆ ಮನೆಯಲ್ಲಿ ಇರಲಾಗದ ಪರಿಸ್ಥಿತಿಯಲ್ಲಿ ಇರುವಂತಹ ಇಲ್ಲಿನ ನಿವಾಸಿಗಳು ಶೀಘ್ರ ಪರಿಹಾರಕ್ಕೆ ಒತ್ತಾಯಿಸಿದ್ದಾರೆ.
ಐದು ದಿನದಿಂಚ ಬಾಂಬ್.
ಬನ್ನಿ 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 ಓ ಪಂಚಾಯತ್ ಅವು ನೀರು is wrong. ನೀವೆಂತ ಸಡನ್ ನೀರು ಬರ್ತದೆ, ಅದು ಅದು ಪ್ರಾಪರ್ ಸಡನ್ ನೀರು ಕಂಟಿನ್ಯೂಸ್ಲಿ ಬಾವಿ ಎಲ್ಲ ಮುಚ್ಚಿ ಹೋಗಿದೆ. ಏನಾಗಿದೆ ಅಂತ ಹೇಳಿದ್ರೆ, you left the water, water just came out along with the mud, it filled up all the well, it is everything. ಎಲ್ಲ ಗೋಡೆ ಎಲ್ಲ ಮುಚ್ಚಿ ಹೋಗಿದೆ. ಕೆಲವು ಮನೆ ಹಾಕೊಂಡು ಜಾರಿ ಹೋಗಿದೆ, ಕೆಲವು ರಸ್ತೆ ಕಟ್ಟಾಗಿದೆ. ಬೇಕಾದ್ರೆ ನಾನು ಓಪನ್ ಹೇಳ್ತೇನೆ, ಯಾರು ಹೇಳ್ತಾರೆ ಅದನ್ನು ಗಲಾಟೆ ಆಗ್ತದೆ ಅಂತ ಗ್ಲಾಸ್ ಬಿಟ್ಟು ನಮ್ಗೆ ಅದು ಅಗತ್ಯ ಇಲ್ಲ. We don't want ತೊಂದರೆ ಕೊಡಬೇಡಿ. ನೀವು ಎರಡು ಆರು ಟ್ರೆಂಚ್ಗಳಿಂದ ನೀವು ಪೈಪ್ ಲೈನ್ ಕೊಟ್ಟು ಕೆಳಗೆ.
ಎಂಟು ಮಂದಿ ಮನೆಗೆ ನೀರು ಬಿದ್ದಿದೆ. ನಾಲ್ಕು ವರ್ಷದಿಂದ ಹೇಳ್ತೀವಿ, ಹೋದ ವರ್ಷ ನಾಲ್ಕು ಬಾರಿ ನೀರು ಬಂತು ಸರ್. ಹೇಳಿ ಪಟ್ಟಣ ಪಂಚಾಯತಿಗೂ ಕಂಪ್ಲೇಂಟ್ ಮಾಡಿದ್ವಿ, ಏರ್ಪೋರ್ಟಿಗೂ ಕಂಪ್ಲೇಂಟ್, ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್. ಹಾ ಸರಿ ಬಿಟ್ವಿ. ಆದ್ರೆ ಬಿಡುವಾಗ ಏನ್ ಮಾಡ್ತಿದ್ರು ಸರ್, ಬೆಳಿಗ್ಗೆ ಹೊತ್ತು ಬಿಡ್ತಿದ್ರು ಸರ್. ಬೆಳಿಗ್ಗೆ ಹೊತ್ತು ಬಿಡುವಾಗ ನಮ್ಗೆ ನಮ್ಮ ಮನೆ ಸಾಮಾನೆಲ್ಲ ಏನಾದ್ರೂ ಶಿಫ್ಟ್ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಂಡು ಬ ಅದನ್ನ ಬಚಾವ್ ಮಾಡ್ಬೋದು ಸರ್. ಮೊನ್ನೆ ಬುಧವಾರ ಇಪ್ಪತ್ತಾರು ತಾರೀಕಿಗೆ ಬುಧವಾರ ರಾತ್ರಿ ಎರಡು ಇಪ್ಪತ್ತಕ್ಕೆ ನೀರು, ನಾವು ಮಲಗಿದ್ದಾಗ, ನನ್ನ ದೊಡ್ಡ ಮಗ ಮಲಗಿದ್ದಾಗ ನೀರು ಅಡಿಯಲ್ಲಿ ಬರುವವರೆಗೂ ನಮ್ಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ಆ ಹೊತ್ತಿಗೆ ಗಾರ್ಡನ್ ಇದ್ರೆ ನಾವು ಆ ಇಪ್ ಎರಡು ಇಪ್ಪತ್ತಕ್ಕೆ ನೀರು ಬಂದು ಬಾಗಿಲು ತೆಗೆಯುವಷ್ಟರಲ್ಲಿ ನೀರು ತುಂಬಿ ನಮ್ದು ಇಪ್ಪತ್ತು ಕಿಲೋ ಗೋಣಿ ಅಕ್ಕಿ, ಅಯ್ಯೋ ನಮ್ಗೆ ಹೇಳಲಿಕ್ಕೆ ಹೇಳಲಿಕ್ಕೆ ಆಗಲ್ಲ ಸರ್. ನಮ್ದು ಗ್ರೈಂಡರ್, ಫ್ರಿಜ್, ಎಂಟು ಮನೆದು ಎಲ್ಲ ಸೊತ್ತು ನಾಶ ಆಗಿ ಹೋಗಿದೆ ಸರ್. ಅದಕ್ಕೆ ನಾವೇನ್ ಹೇಳಿದ್ವಿ, ಅವ್ರ ಏರ್ಪೋರ್ಟ್ ಅವರನ್ನು ಕರೆದ್ವಿ, ಮೇಲೆ ಹೋದ್ವಿ, ಅವರನ್ನು ಕರೆದ್ವಿ, ಬಂದ್ರು, ನೋಡ್ಕೊಂಡು ಹೋದ್ರು. ಐದು ದಿನದಿಂದ ನಾವು ಫೋನ್ ಮಾಡ್ತೀವಿ, ತೆಗಿಯಲ್ಲ, ರಿಸೀವ್ ಮಾಡಲ್ಲ. ರಿಸೀವ್ ಮಾಡಿದ್ರೆ ಹಾ ನಾವು ಮಾಡ್ತೀವಿ, ನಾಳೆ ಮಾಡ್ತೀವಿ, ಒಂದು ಟೈಮ್ ಕೊಡಿ, ಐದು ಒಂದು ಟೈಮ್ ಕೊಡಿ ಅಂತ ಹೇಳಿ ಐದು ದಿವಸದಿಂದ ನಾವು ಕ ಮಾಡುವ ಕಷ್ಟ ಉಂಟಲ್ಲ. ನಾನು ಪಿ ಜಿ ಮಾಡುವವಳು ಸರ್, ನಾನು ಸ್ವಲ್ಪ ಸ್ವತ್ತುಗಳೆಲ್ಲ ನಾಶ ಆಗಿದೆ. ನಂದು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಸ್ವತ್ತು ಹಾಳಾಗಿದೆ ಸರ್. ನನಗೆ ಯಾರು ಕೊಡ್ತಾರೆ ಸರ್? ನಾನು ಆ ಪರಿಹಾರ ಮೊನ್ನೆಯಿಂದ ಕೇಳ್ತಿದ್ದೀನಿ ಸರ್. ನನಗೆ ಪಿ ಜಿಗೆ ಮಕ್ಕಳಿಗೆ ನಾವಾದ್ರೂ ಊಟ ಮಾಡೋದಿದ್ರೆ ನಮ್ಗೆ ಬೇರೆಯವರು ಕೊಡ್ತಾರೆ. ನಾನು ನಡೆಸೋ ಪಿ ಜಿಗೆ ಫುಡ್ ಕೊಡ್ಬೇಕಲ್ಲ ಸರ್, ಅವ್ರು ಕೇಳ್ತಾರ? ನಾನು ಎಲ್ಲಿಂದ ತರುವುದು ಸರ್? ನಾನು ಹಣ ನಾನು ಲೋನ್ ಮಾಡಿದ್ದ ಸರ್, ಇದು ಮಾಡಿದ ಬಿಸ್ನೆಸ್ ಸರ್. ನಾವು ನಾಲ್ಕು ಮಂದಿ, ನಮ್ಮ ಮನೆಯವರು, ನನ್ನ ಗಂಡ, ನನ್ನ ಇಬ್ಬರು ಗಂಡು ಮಕ್ಕಳು ಸೇರಿ ನಾವು ಮಾಡೋ ಬಿಸ್ನೆಸ್. ನಮ್ಗೆ ಅವರಿಗೂ ಫುಡ್ ಕೊಡ್ಬೇಕಲ್ಲ ಸರ್. ಅವ್ರು ಕೇಳ್ತಾರ? ಅವ್ರ ಹತ್ರ ಹಣ ಕೇಳಿದ್ರೆ ಅವ್ರು ಕೊಡ್ತಾರೆ, ಅವ್ರು ಮುಂಚೆನೆ ಕೊಡ್ತಾರೆ ನನ್ಗೆ. ನನ್ಗೆ ಇನ್ನೂ ಬರುವುದು ಹದಿನೈದು ತಾರೀಕಿಗೆ ಹಣ ಸರ್. ಅದಕ್ಕೆ ಏರ್ಪೋರ್ಟ್ನವ್ರ ಹತ್ರ ಕೇಳುವಾಗ ಏನು ರೆಸ್ಪಾನ್ಸೇ ಮಾಡಲ್ಲ ಸರ್.
ಅದು ಸಮಸ್ಯೆ ಹಲವಾರು ವರ್ಷಗಳಿಂದ ಇದೆ. ಹಲವಾರು ವರ್ಷಗಳಿಂದ ಸಮಸ್ಯೆ ಏನಂತ ಹೇಳಿದ್ರೆ, ನೀರು ಓವರ್ಫ್ಲೋ ಆಗಿ ಏರ್ಪೋರ್ಟಿಂದ ಕೆಳಗೆ ಬರುವಂಥದ್ದು. ಅವ್ರು ಬಿಡ್ತಾರಾ, ಸಡನ್ ಆಗಿ ಬಿಡ್ತಾರಾ, ಅದು ಬೇರೆ ರೀತಿಯ ನ್ಯಾಚುರಲಿಗೆ ಬರ್ತಾ ಉಂಟಾ ನಮ್ಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಆದಾಗ ನನ್ನ ಪಿ ಡಬ್ಲ್ಯೂ ಡಿ ರಸ್ತೆ ಒಂದು ಟೋಟಲ್ ಕಾಂಕ್ರೀಟ್ ರಸ್ತೆನೇ ತುಂಡಾಗಿ ಕಟ್ಟಾಗಿ ಬಿದ್ದಿತ್ತು. ನಮಗೆ ಸಂಚಾರಕ್ಕೆ ಅವ್ಯವಸ್ಥೆ ಆಗಿತ್ತು ಆ ಸಮಯದಲ್ಲಿ. ಅದಕ್ಕಿಂತ ಮುಂಚೆ ಒಂದ್ಸತಿ ಮೇಲಿಂದ ಹೀಗೆ ನೀರು ಬಿದ್ದು ಆ ಸ್ಥಳೀಯರ ಕೆಳಗಿರುವಂಥ ಬಾವಿಗಳು, ಗದ್ದೆ ಬಾವಿಗಳೆಲ್ಲ ಮಣ್ಣೆಲ್ಲ ಬಂದು ತುಂಬಿ ಬಾವಿಯೆಲ್ಲ ಮುಚ್ಚಿ ಹೋಗಿ ದೊಡ್ಡ ರೀತಿಯ ಅವಘಡ ಆಗಿತ್ತು. ಇದೊಂದು ಐದು ವರ್ಷಗಳ ಹಿಂದೆ, ನಾನು ಎಮ್ ಎಲ್ ಆದ ಫಸ್ಟ್ ಸೆಕೆಂಡ್ ಇಯರ್ ಟೈಮಲ್ಲಿ. ನಂತರ ಇವತ್ತು ಈ ಪಚ ಬಜ್ಪೆ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂತ ಅಲ್ಲಿ ನಮ್ಮ ಒಬ್ಬರು ಮಹಿಳೆಯರು ಅಲ್ಲಿ ಒಂದು ಮನೆಯನ್ನು ಮಾಡ್ಕೊಂಡಿದ್ದಾರೆ, ಪಿ ಜಿ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅವರ ಮನೆಯೊಳಗೆಲ್ಲ ಅಲ್ಲಿ ಎಲ್ಲ ತುಂಬಿ ಒಂದು ಸಾಧಾರಣ ಒಂದು ಒಂದೂವರೆ ಲಕ್ಷದಷ್ಟು ಹಾನಿ ಸಹ ಅವರಿಗೆ ಆಗಿದೆ. ಅದಕ್ಕೆ ನಾವೀಗ ಅಧಿಕಾರಿಗಳನ್ನು ಕರೆಸಿ ಮಾತಾಡಿದ್ದೇನೆ. ಇಲ್ಲಿಂದ ಏರ್ಪೋರ್ಟ್ ಅಧಿಕಾರಿಗಳನ್ನು ಕರೆಸಿ ಇಮಿಡಿಯೇಟ್ ಆಗಿ ಇದಕ್ಕೆ ಸೊಲ್ಯೂಷನ್ ಮಾಡಬೇಕನ್ನುವಂತಂದು ಹೇಳಿದ್ದೇನೆ. ಇದನ್ನು ನೋಡ್ತೇನೆ ಮಾಡ್ತೇನೆ ಅಂತ ಹೇಳುವ ಅವಶ್ಯಕತೆ ಖಂಡಿತ ಇಲ್ಲ. ಸಂಬಂಧಪಟ್ಟ ಪಿ ಡಿ ಒಗಳು, ಸುತ್ತಮುತ್ತಲ ಏರಿಯಾದ ಪಿ ಡಿ ಒಗಳು ಮತ್ತು ಪಟ್ಟಣ ಪಂಚಾಯತ್ನ ಅಡ್ಮಿನಿಸ್ಟ್ರೇಟಿವ್ ಆಫೀಸರು, ಅಲ್ಲಿನ ಚುನಾಯಿತ ಜನಪ್ರತಿನಿಧಿಗಳು, ಪಂಚಾಯತ್ ರಾಜ್ನ ಇಂಜಿನಿಯರ್ಸು, ಅಂದರೆ ಹೊರಗಿನ ಏರ್ಪೋರ್ಟ್ ಹೊರಗಿನ ಇಂಜಿನಿಯರ್ಸ್ ಯಾರಿದ್ದಾರೆ ಅವರು, ಮತ್ತು ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳು, ಸಾರ್ವಜನಿಕರನ್ನು ಸ್ವಲ್ಪ ಕೂರಿಸ್ಕೊಂಡು ಅದಾನಿ ಮತ್ತು ಏರ್ಪೋರ್ಟ್ನ ಅಥಾರಿಟಿಯ ಯಾರೆಲ್ಲ ಇಂಜಿನಿಯರ್ಸು, ಅವರ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಇರ್ಬೋದು, ಗ್ರೌಂಡ್ ಇಂಜಿನಿಯರ್ಸ್ ಇರ್ಬೋದು, ಅವರೆಲ್ಲ ಸೇರಿಕೊಂಡು ಇವತ್ತು ನಾನು ಸಾಯಂಕಾಲದೊಳಗೆ ಮೀಟಿಂಗ್ ಮಾಡಬೇಕನ್ನುವಂಥ ಮಾತನ್ನು ಹೇಳಿದ್ದೇನೆ.